Hey everyone, you're watching News Insights.
ಮಾಡಿದಾಗ ನಾನು ಕೇಳ್ಕೊಂಡೆ, ಬಿಲ್ಡಿಂಗ್ ಹೊಡಿಲೋ ಬೇಡ ಅಂತ. ಬಿಲ್ಡಿಂಗ್ ಹೊಡಿಬೇಕೋ ಬೇಡ, ಹಳೇ ಬಿಲ್ಡಿಂಗ್ ಕೊಡ್ಲಿ ಅಂತ ನಾನು ವೇದಿಕೆ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀನಿ. ನೋಡಿ, ಮಹಿಳಾ ಅಧ್ಯಕ್ಷರು ಡಾಕ್ಟರ್ ಅಂತೆ, ಬಹಳ ಖುಷಿ ಆಯ್ತು ನೋಡಿ ನನಗೆ. ನಾವು ಒಗ್ಗಟ್ಟಿಂದನೇ ಕೆಲಸ ಆಗ್ಬೇಕು. ಅದರಿಂದ ಸಹಾಯ ಮಾಡುವಂತ ನೆನ್ಸ್ಕೊಡೋ ಕೆಲಸ ಮಾಡ್ಲೇಬೇಕು ನಾವು. ಮೂರು ದುಡ್ಡು ಹಣನ ಸುವಿಸ್ತರವಾಗಿ ವಿವರ ಹಾಕಿ ಇನ್ಸ್ಪೆಕ್ಷನ್ ಮಾಡ್ತಾರಂತೆ ಸರ್ಕಾರದವರು ಕೂಡ. ನೀವು ಸರ್ಕಾರ ಇನ್ಸ್ಪೆಕ್ಷನ್ ಮಾಡಿದಾಗ ಅಥೆಂಟಿಕೇಶನ್ ಆಗಿ ಯಾರು ಹೆಂಗ್ ಬಂತು ಅನ್ನೋದು ವಿಚಾರ ಹೇಳ್ಬೇಕು. ಈ ಬಿಲ್ಡಿಂಗ್ ಕಟ್ಟಡ ಹೊಡಿಲಿಕ್ಕೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚಾಗಿ ಹೊಡಿಲಿಕ್ಕೆ ಇಷ್ಟೊಂದು ಜಾಗ ಸುವಿಸ್ತರವಾಗಿ ಒಂದು ದೊಡ್ಡ ಹಾಲ ಕಾರಣ ಅವರೊಬ್ಬರು ಕಾರಣ, ರಾಮ್ ಪ್ರಕಾಶ್ ಕಡೆಯವರು ಒಂದು ಕಾರಣ.
ನಾರಾಯಣ್ ಕೋಪಡೆ ಅವರು ವೇದಿಕೆ ಮೇಲೆ ಬರಬೇಕು. ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಸಚಿವರು, ಶಾಸಕರು ಆದಂತಹ ಸುರೇಶ್ ಸರ್, ಈ ಕಡೆ ನೋಡಿ ಸುರೇಶ್ ಸರ್. ಪುಷ್ಪಾರ್ಚನೆಯನ್ನು ನಡೆಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೇನೆ. ಅಣ್ಣ, ಚೇರೆ ಕಣ ಇದು. ನಮ್ಮ ಹಿರಿಯ ರಾಜಕಾರಣಿ, ವಿಧಾನಸಭೆಯ
ಚಾನಲ್ ಹಾಕಿದಾಗ ಒಂದು ವ್ಯಕ್ತಿತ್ವ ನಮ್ಮೆಲ್ಲರಿಗೂ ಕಾಣುತ್ತೆ. ಯಾವಾಗಾದ್ರೂ ಕೇಳಿದ್ರೆ ಎಲ್ಲ ನಮ್ಮ ಮನವಿಗೆ ಹೋಗೊಟ್ಟು ನಮ್ಮನ್ನು ಸಹಕರಿಸ್ತಾ ಪ್ರೋತ್ಸಾಹ ಪ್ರೋತ್ಸಾಹಿಸ್ತಾ ಇದ್ದಾರೆ. ಅವರಿಗೂ ಧನ್ಯವಾದಗಳು ಹಾಗೂ ಹೃತ್ಪೂರ್ವಕವಾದ ಸ್ವಾಗತ.
ಒಗ್ಗಟ್ಟಿನಿಂದ ಈ ಉದ- ಬೃಹತ್ ಕಟ್ಟಡವನ್ನು ಕಟ್ಟಿಸಿ ಅದರ ಉದ್ಘಾಟನೆಗಾಗಿ ನಮ್ಮನ್ನು ಕರೆಸಿದ್ದಾರೆ. ನಾಮದೇವ್ ಸಿಂಪಿ ಸಮಾಜ ಬಹಳ ಜನಪ್ರಿಯ ಆ, ಸಮಾಜ ಆಗಿದೆ. ನನಗೆ ಐವತ್ತು ಅರವತ್ತು ವರ್ಷಗಳಿಂದಲೂ ಈ ಸಮಾಜದ ಒಡನಾಟ ನನಗಿದೆ. ಈ ಇದು ನಾಮದೇವ್ ಸಿಂಪಿ ಸಮಾಜ ನಮ್ಮ ಸಮಾಜನೋ ಅನ್ನೋಷ್ಟರ ಮಟ್ಟಿಗೆ ನಮ್ಮ ಅಭಿಮಾನ ಬೆಳೆಸ್ಕೊಂಡು ಬಂದಿದ್ದೇವೆ. ಎಲ್ಲರೂ ಅನೇಕ ಆ, ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ. ಕೆಲವರು ಸಿಂಪಿ ಇದ್ದಾರೆ, ಕೆಲವರು ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, ಕೆಲವರು ಅನೇಕ ಆ, ಉದ್ಯೋಗಗಳಲ್ಲಿ ತೊಡಗಿದ್ದಾರೆ. ಈ ನಾಮದೇವ್ ಸಿಂಪಿ ಸಮಾಜದ ಒಂದು ವಿಶೇಷ ಗುಣ ಅಂದ್ರೆ ಎಲ್ಲರನ್ನೂ ಪ್ರೀತಿ ಮಾಡ್ತಕ್ಕಂಥ ಒಂದು ವಿಶೇಷ ಗುಣ. ಆ ಗುಣದಿಂದಲೇ ಆ ಸಮಾಜಕ್ಕೆ ಎಲ್ಲರೂ ಪ್ರೀತಿ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಸಮಾಜಕ್ಕೆ ಆ, ಒಳ್ಳೆಯದಾಗಲಿ ಅಂತ ನಾನು ಹಾರೈಸಿ ಈ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿದ್ದೀನಿ.
ಎರಡು ವರ್ಷದಿಂದ ನನ್ನ ಇನ್ವಾಲ್ವ್ಮೆಂಟು ಇಲ್ಲಿದೆ. ಈ ಸಮಾಜದಿಂದ ನಮ್ಮ ತಂದೆಯವರಾದ ಪಾಸ್ತೆ ಅವರು ಅಂತ ಅವರ ಕ್ಲಾಸ್ಮೇಟ್ ಇದ್ರು. ಆವಾಗಿಂದ ಕೂಡ ಈ ಸಮಾಜದ ಕೂಡ ನನ್ನ ಒಡನಾಟ ಇರೋದ್ರಿಂದ ಬಹಳ ಎಲ್ಲ ಸಮಾಜವನ್ನು ಕಟ್ಕೊಂಡು ಹೋಗ್ತಕ್ಕಂಥ ಸಮಾಜ, ಪ್ರತಿಯೊಬ್ಬರನ್ನು ಪ್ರೀತಿಸ್ತಕ್ಕಂಥ ಸಮಾಜ ಆಗಿರೋದ್ರಿಂದ ಈ ಸಮಾಜದ ಜೊತೆಗೆ ಎಲ್ಲ ಸಮಾಜಗಳು ಒಗ್ಗೂಡಿ ಅವರು ಕೈ ಜೋಡಿಸ್ತಕ್ಕಂಥ ಕೆಲಸ ಯಾಕೆ ಆಗ್ತದೆ ಅಂದ್ರೆ ಅವರು ತೋರಿಸ್ತಕ್ಕಂಥ ಪ್ರೀತಿ, ಸಮಾನತೆಯನ್ನ ನಾನು ಕಂಡಿದ್ದೀನಿ. ಮೊನ್ನೆ ನಾನು ಈ ಕಮಿಟಿಯ ಜೊತೆ, ನಾರಾಯಣ ಅವ್ರ ಜೊತೆ ನಾನು ಮುಖ್ಯಮಂತ್ರಿಗಳು ಭೇಟಿಯಾದಾಗ ಈ ಸಮಾಜಕ್ಕೆ ಒಂದು ಕೋಟಿಯನ್ನ ಈ ಭವನಕ್ಕೆ ಕೊಡ್ತೀನಿ ಅಂತ ಕೂಡ ಮುಖ್ಯಮಂತ್ರಿಗಳು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಆದ್ಮೇಲೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಹೋಗಿ ಅವ್ರಿಗೆ ಒಂದು ಕೋಟಿ ಭವನಕ್ಕೆ ಕೊಡಿಸ್ತಕ್ಕಂಥ ಕೆಲಸನೂ ಕೂಡ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಡಾಕರ್, ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜದ ರಾಜ್ಯ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಅತ್ಯಂತ ಸಂತೋಷ ಆಗ್ತಾ ಇದೆ. ನಮ್ಮ ಏನು ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜ ಅತ್ಯಂತ ಚಿಕ್ಕ ಮತ್ತು ಚೊಕ್ಕ ಸಮಾಜ. ಈ ಸಮಾಜ ಭಕ್ತಿ ಪರಂಪರೆಯ ಸಾಧು ಸಂತರ ಸಮ ಸಮಾಜ. ಈ ಸಮಾಜದ ಆಶ್ರಯದಲ್ಲಿ ನಾವು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನ ಇಡೀ ರಾಜ್ಯಾದ್ಯಂತ ನೆರವೇರಿಸ್ತಾ ಬಂದಿದ್ದೇವೆ. ಇವತ್ತು ನಮಗೆ ಏನು ಐತಿಹಾಸಿಕ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕಳೆದ ಮೂರು ದಿನಗಳಿಂದ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಿನ ಈ ಒಂದು ಆವರಣದಲ್ಲಿ ಚಿಕ್ಕದಾದ ಒಂದು ನವೀಕೃತ ನಾಮದೇವ ಭವನ ಉದ್ಘಾಟನಾ ಕಾರ್ಯಕ್ರಮವನ್ನ ಇವತ್ತು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇವೆ. ಕಳೆದ ಎರಡು ದಿನಗಳಿಂದ ಈ ಒಂದು ನಾಮದೇವ ಮಹಾರಾಜರ ಮತ್ತು ವಿಠ್ಠಲ ರುಕುಮಾಯಿಯ ಶೋಭಾಯಾತ್ರೆ ಇಡೀ ರಾಜ್ಯಾದ್ಯಂತ ಮೂಲೆ ಮೂಲೆಗಳಿಂದ ಸಮಾಜ ಬಾಂಧವರು ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ನಿನ್ನೆ ದಿವಸ ಕೂಡ ವಿಠ್ಠಲ ರುಕುಮಾಯಿಯ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಕೂಡ ಏನು ತುಳಸಿದಾಸ್ ಮಹಾರಾಜ್, ಏನು ಪಂಡರಪುರದ ಮಹಾರಾಜರು, ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ವಿ ಕೋಪರ್ಡೆ ಅವರು ಮತ್ತು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಚಲನಚಿತ್ರ ನಿರ್ಮಾಪಕರಾಗಿರ್ತಕ್ಕಂಥ ಎನ್ ಎಂ ಸುರೇಶ್ ಮತ್ತು ಎಲ್ಲ ಒಂದು ದಿವ್ಯ ಏನು ಸಾನ್ನಿಧ್ಯದಲ್ಲಿ ಇವತ್ತು ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಆದ್ರೆ ಕ್ಯಾಬಿನೆಟ್ ಮೀಟಿಂಗ್ ಇವತ್ತು ಏನು ಮೈಸೂರಿನಲ್ಲಿ ನಡೆಯುವುದರಿಂದ ಆ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ನಮಗೆ ಶುಭ ಸಂದೇಶವನ್ನ ನೀಡಿದ್ದಾರೆ. ನಿಮ್ಮ ಸಮಾಜದ ಜೊತೆಗೆ ನಾನಿದ್ದೇನೆ, ಏನು ಇದು ಸಣ್ಣ ಸಮಾಜ, ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಸೇರಿರ್ತಕ್ಕಂಥ ಸಮುದಾಯ. ಈ ಸಮುದಾಯವನ್ನ ಎತ್ತಿ ಹಿಡಿಯಲಿಕ್ಕೆ ನನ್ನ ಸರ್ಕಾರದ ವತಿಯಿಂದ ಅನೇಕ ಯೋಜನೆಗಳನ್ನ ನಿಮ್ಗೆ ಕೊಡ್ತೇನೆ ಅನ್ನೋ ಮಾತನ್ನ ಇವತ್ತು ಹೇಳಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರಿಗೆ ನಮ್ಮ ರಾಜ್ಯ ನಾಮದೇವ ಸಿಂಪಿ ಸಮಾಜದ ಪರವಾಗಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಮತ್ತು ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಾರಿಗೆ ಸಚಿವರು, ಇವತ್ತಿನ ಹಿರಿಯ ಸಂಪುಟದ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಮತ್ತು ಹಿಂದುಳಿದ ವರ್ಗಗಳ ನೇತಾರರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಯವರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗರಾಜ್ ಯಾದವ್ ಅವರು ಹಾಗೂ ಮತ್ತು ಒಬ್ಬ ರಣ ರಾಣೆಬೆನ್ನೂರಿನ ಶಾಸಕರಾಗಿರ್ತಕ್ಕಂಥ ಪ್ರಕಾಶ್ ಕೋಳಿವಾಡ್ ಅವರು, ಇನ್ನಿತರ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಸಮಾಜ ಬಾಂಧವರಿಗೆ ಈ ಒಂದು ಕಟ್ಟಡಕ್ಕೆ ಧನ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ರಾಜ್ಯದ ಎಲ್ಲ ನಾಮದೇವ ಸಿಂಪಿ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೆ. ಇವತ್ತು ನಾನು ಹೇಳಿದೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರನ್ನ ನಾವು ನೆನೆಸ್ಬೇಕು. ನಮಗೆ ಸುಮಾರು ಈಗಾಗಲೇ ಒಂದು ಕೋಟಿ ಇಪ್ಪತ್ತೈದು ಲಕ್ಷದಷ್ಟು ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ. ತದನಂತರ ಮುಂದಿನ ಯೋಜನೆಗಳಿಗೆ ಕಟ್ಟಡಕ್ಕೆ ಇನ್ನೂ ಧನ ಸಹಾಯ ಒಂದು ಕೋಟಿ ಹಣವನ್ನ ಕೊಡ್ತೇವೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಮತ್ತೊಮ್ಮೆ ಅವರಿಗೆ ಮನವಿ ಮಾಡ್ತಾ, ನಾನು ಕೂಡ ಒಬ್ಬ ಇವತ್ತು ನಮ್ಮ ಆ, ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಆ, ಸೇವಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಮುಖ್ಯಮಂತ್ರಿಗಳು ನಮ್ಗೆ ಅವಕಾಶ ಕೊಟ್ಟಲ್ಲಿ ರಾಜ್ಯ ಮಟ್ಟದ ಒಂದು ನಿಗಮಗಳಲ್ಲಿ ನಮ್ಗೆ ನಮ್ಮ ಸಮಾಜದ ಬಾಂಧವರಿಗೆ ಅನುಕೂಲತೆಯನ್ನ ಕಲ್ಪಿಸ್ಬೇಕು ಮತ್ತೆ ನಮ್ಮ ಸಮಾಜಕ್ಕೆ ಹೆಚ್ಚಿನ ರೀತಿಯ ಅನುದಾನವನ್ನ ಬಿಡುಗಡೆ ಮಾಡಬೇಕು. ಮುಂದಿನ ದಿನದಲ್ಲಿ ಶೈಕ್ಷಣಿಕ ಕೇಂದ್ರಗಳನ್ನ ಮಾಡ್ಲಿಕ್ಕೆ, ಕಾಲೇಜುಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಮತ್ತು ಇನ್ನಿತರೆ ಚಟುವಟಿಕೆಗಳಿಗೆ ಭೂಮಿ ಮಂಜೂರಾತಿಯನ್ನ ಕೂಡ ಸರ್ಕಾರ ಮಾಡಬೇಕು ಅಂತ ಹೇಳಿ ಆಗ್ರಹಪೂರ್ವಕವಾಗಿ ವಿನಂತಿಯನ್ನ ಮಾಡ್ಕೊಳ್ತೇನೆ.